ನಟ darshanಗೆ ಕೊಟ್ಟಿರುವಂಥ ಖೈದಿ ನಂಬರ್ ನಿನ್ನೆ ತಾನೇ ನಾವು ಹೇಳ್ತಾ ಇದ್ದೀವಿ, ಈ ನಂಬರ್ ಏನಾದರೂ ಟ್ರೆಂಡಿಂಗ್ ಆಗತ್ತಾ ಅಂಥೇಳಿ. ಅದು ಟ್ರೆಂಡಿಂಗ್ ಆಗಿದೆ. ನಟ darshanಗೆ ಬಳ್ಳಾರಿ ಜೈಲಿನಲ್ಲಿ ಖೈದಿ ನಂಬರ್ 511 ಕೊಟ್ಟಿರುವಂಥದ್ದು. ಸೊ ರಾತ್ರಿ ಕಳೆಯೋದ್ರೊಳಗೆ ಮತ್ತೆ ಈಗ ಟ್ರೆಂಡ್ ಆಗ್ತಾ ಇದೆ ಈ ಖೈದಿ ನಂಬರ್. ದಚ್ಚು ಫ್ಯಾನ್ಸಿಂದ ಇದೀಗ ಹೊಸ ನಂಬರ್ನ ಟ್ರೆಂಡ್ ಶುರುವಾಗಿದೆ. ಆಟೋ, ಬೈಕ್ಗಳ ಮೇಲೆ ನಂಬರನ್ನು ಅಭಿಮಾನಿಗಳು ಬರೆಸ್ತಾ ಇದ್ದಾರೆ. ಅಂದರೆ ಈ 6106 ಇತ್ತಲ್ಲ, ಅದನ್ನು ಅಳಿಸಿ ಹಾಕಿ ಈ ನಂಬರನ್ನು ಹಾಕ್ತಾ ಇರುವಂಥದ್ದು. ಆಟೋ, ಬೈಕ್ಗಳ ಮೇಲೆ ನಂಬರನ್ನು ಅಭಿಮಾನಿಗಳು ಬರೆಸ್ತಾ ಇದ್ದಾರೆ. ಬಳ್ಳಾರಿಯ ಖೈದಿ ನಂಬರ್ 511 ಅಂಥೇಳಿ ಅಭಿಮಾನಿಗಳು ಕೂಡ ಬರೆಸಿಕೊಳ್ತಾ ಇರುವಂಥದ್ದು. ಇಂಥ ಅಭಿಮಾನಿಗಳಿಗೆ ಏನು ಹೇಳಬೇಕೋ ಗೊತ್ತಿಲ್ಲಪ್ಪ. ಈ ಹಿಂದೆ 6106 ಖೈದಿ ನಂಬರ್ ಟ್ರೆಂಡಲ್ಲಿ ಇತ್ತು. ಸೊ ಬೈಕ್, ಆಟೋ, ಟ್ಯಾಟೋ ಮತ್ತು ಈ ಮಗುವಿಗೆ ಖೈದಿ ನಂಬರ್ ಬಟ್ಟೆ ಹಾಕಿಸಿ ಫೋಟೋಶೂಟ್ ಈ ಹಿಂದೆ ಎಲ್ಲವೂ ಕೂಡ ನೋಡಿದ್ದೀವಿ. ಇದೀಗ ಬೆಳಗಾಗೋದ್ರೊಳಗೆ 511 ಖೈದಿ ನಂಬರ್ ಟ್ರೆಂಡಿಂಗ್ ಶುರುವಾಗಿದೆ ಅಂತಂದರೆ ಎಂಥ ಹುಚ್ಚು ಅಭಿಮಾನ ಇದು. 6106 ಹಾಗಾದರೆ ಅದೇನದು ಅಲ್ಲ, ಈ ಎಂಥ ಹುಚ್ಚ ಅಭಿಮಾನಿ ಅಂತಂದರೆ ಆವಾಗ 6106 ಹಾಕಿದ್ರು, ಅದು ಲಕ್ಕಿ ನಂಬರ್, ನಮ್ಮ ಬಾಸ್ ನಂಬರ್, ನಮ್ಮ ಬಾಸ್ ನಂಬರ್ ಅಂಥೇಳಿ. ಬಟ್ ಅದನ್ನು ಅಳಿಸಿ ಹಾಕೋದೇನದು, 511 ಹಾಕೋದೇನದು? ಇಂತಹ ಜ್ಞಾನ ಇಲ್ಲದೆ ಇರುವಂತಹ ಅಭಿಮಾನಿಗಳಿಂದ ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ darshanಗೆ. ಇದೆಲ್ಲ ಆಗ್ತಾ ಇರೋದು ಇಂಥ ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ಇರೋರು ಪ್ರಚಾರಕ್ಕಾಗಿನೋ ಅಥವಾ
ಅಂತಂದರೆ ಯೂಶಲಿ ನಾವು ಸತ್ ಮೇಲೆ ನೋಡಿದ್ದೀವಿ ಫ್ಯಾನ್ಸ್ಗಳು ಸೆಲೆಬ್ರೇಟ್.
ಇನ್ನು ಏನೇನೋ ಸುಮ್ಮನೆ
ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು.
ಯಾವ ಪ್ರಕರಣದಲ್ಲಿ ಆತ ಇಂಥ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾನೆ, ಎಲ್ಲಿದ್ದಾನೆ, ಯಾಕೆ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂಥೇಳಿ ಗೊತ್ತಿದ್ರೂ ಕೂಡ ಖೈದಿ ನಂಬರ್ ಚೇಂಜ್ ಮಾಡೋದು, ಈಗ ಮತ್ತೆ ಬೇರೆ ಕಡೆ ಹಾಕ್ತಾರೆ.
ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ಅಷ್ಟು ಅನಿಸ್ತಲ್ಲ, ಇಲ್ಲಿ ಸಾಕು ಅನಿಸ್ತದೆ. ಅಂತಂದರೆ ಯೂಶಲಿ ನಾವು ಸತ್ ಮೇಲೆ ನೋಡಿದ್ದೀವಿ ಫ್ಯಾನ್ಸ್ಗಳು ಸೆಲೆಬ್ರೇಟ್. ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು.
ಈ darshan ಅಭಿಮಾನಿಗಳು ಇದ್ದಾರಲ್ಲ, ಹೇಳಿದ್ರೆ ಅವರಿಗೆ ಬೇಜಾರಾಗತ್ತೆ.
ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ಅಷ್ಟು ಇಲ್ಲಿ ಸಾಕು ಅನಿಸ್ತದೆ.
ಅಭಿಮಾನಿಗಳು ಹೆಂಗಿರಬೇಕು ಅಂತಂದರೆ, ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಸಪೋರ್ಟ್ ಮಾಡಿ ಸಿನಿಮಾವನ್ನು ನೋಡಬೇಕು, ಒಳ್ಳೆ ಸಂದೇಶವನ್ನು ಕೊಡಬೇಕು. ಬಟ್ ಇಂಥ ಕೆಲಸ ಮಾಡೋದೆಲ್ಲ ಅಂದ ಅಭಿಮಾನಿಗಳೇ, ಇವರೇನು ತಲೆಯಲ್ಲಿ ಏನು ಇರೋದಿಲ್ಲ ಇಂಥವ್ರಿಗೆ.
ಯೂಶಲಿ ನಾವು ಸತ್ ಮೇಲೆ ನೋಡಿದ್ದೀವಿ ಫ್ಯಾನ್ಸ್ಗಳು ಸೆಲೆಬ್ರೇಟ್. ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು. ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ಅಷ್ಟು ಅನಿಸ್ತಲ್ಲ, ಇಲ್ಲಿ ಸಾಕು ಅನಿಸ್ತದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಅಂಧ ಅಭಿಮಾನಿಗಳಿಗೆ ಏನು ಹೇಳಬೇಕು ಅಂಥೇಳಿ 6106 ಇತ್ತು, ಅದನ್ನು ಅಳಿಸಿ ಹಾಕಿದ್ರು. ಆವಾಗ 6106 ಇದು ಖೈದಿ ನಂಬರ್ ಅಷ್ಟೇ ಅಲ್ಲ, ನಮ್ಮ ಬಾಸ್ ಲಕ್ಕಿ ನಂಬರ್, ನಮ್ಮದು ಲಕ್ಕಿ ನಂಬರ್ ಅಂಥೇಳಿ ಅಭಿಮಾನಿಗಳು ಆ ಟೈಮಲ್ಲಿ ಮಜಾ ಮಾಡಿದರು. ಬಟ್ ಇದು ಏನಿದು 511?
ಹೇಮಕುಮಾರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಾಗೆ darshan ಅವರು ಜೈಲು ಪಾಲಾಗಿದ್ದಾರೆ. ಜೊತೆಗೆ ಮೊನ್ನೆ ಅಷ್ಟೇ ಫೋಟೋಗಳು ವೈರಲ್ ಆಗ್ತಿದ್ದಂಗೆ ಒಳಗಡೆ ಸಿಗರೇಟ್ ಸೇದುವಂತದ್ದಾಗ್ಲಿ, ಪಾರ್ಟಿ ಮಾಡ್ತಿರುವಂತದ್ದಾಗ್ಲಿ ಸಾಕಷ್ಟು ವೈರಲ್ ಆಯ್ತು. ಅದಾದ ಬಳಿಕ ಅವರನ್ನ ಇಲ್ಲಿ ಬೆಂಗಳೂರಲ್ಲಿ ಇರಿಸಬಾರ್ದು ಎನ್ನುವಂತ ದೃಷ್ಟಿಕೋನವನ್ನ ಇಟ್ಕೊಂಡು ಪೊಲೀಸ್ ಇಲಾಖೆ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡುವಂತ ಕೆಲಸ ಆಗಿದೆ. ಇದೇ ಸಂದರ್ಭದಲ್ಲಿ darshan ಅವರ ಅಂಧಾಭಿಮಾನಿಗಳ ಒಂದು ನಡೆ ಎನ್ನುವಂಥದ್ದು ಏನಿದೆಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. darshan ಅವರಿಗೆ ಈ ಹಿಂದೆ ಇದ್ದಂತಹ 6106 ಏನಿತ್ತು ನಂಬರ್ ಏನಿತ್ತು, ಆ ನಂಬರ್ ಕೈದಿ ನಂಬರ್ ಅನ್ನ ತೆರವುಗೊಳಿಸಿ ಹೊಸದಾಗಿ ಮತ್ತೊಂದು ನಂಬರ್ ಅನ್ನ ಕೊಡಲಾಗಿದೆ. ಕೈದಿ ನಂಬರ್ 511 ಏನಿದೆಯೋ 511 ನಂಬರ್ ಅನ್ನ ಇದೀಗ ಬಳ್ಳಾರಿ ಸೇರಿದಂತೆ ರಾಜ್ಯದ ಬಹುತೇಕ ಭಾಗದಲ್ಲಿ ಅಭಿಮಾನಿಗಳು ಈ ನಂಬರ್ ಅನ್ನ ಆಟೋಗಳ ಮೇಲೆ, ಬೈಕ್ಗಳ ಮೇಲೆ darshan ಅವರಿಗೆ ಸಿಕ್ಕಂತಹ ನಂಬರ್ ನಮ್ಮ ಲಕ್ಕಿ ನಂಬರ್ ಎನ್ನುವಂತ ದೃಷ್ಟಿಕೋನವನ್ನ ಇಟ್ಕೊಂಡು ಅಭಿಮಾನಿಗಳು ಅಂಧಾಭಿಮಾನವನ್ನು ತೋರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ 6106 ಕೈದಿ ನಂಬರ್ ಟ್ರೆಂಡ್ ಆಗಿತ್ತು. ಬೈಕು, ಆಟೋ, ಟ್ಯಾಟುಗಳ ಮೂಲಕವಾಗಿ ಮಗುವಿನ ಬರ್ತ್ಡೇ ವಿಚಾರವಾಗಿ ಕೈದಿ ನಂಬರ್ ಬಟ್ಟೆ ಹಾಕಿ ಫೋಟೋ ಶೂಟ್ ಕೂಡ ಮಾಡಿಸಲಾಗಿತ್ತು. ಇದೀಗ ಬೆಳಗಾಗೋದ್ರೊಳಗಡೆ ಅಂದ್ರೆ ನಿನ್ನೆ ಜೈಲು ಪಾಲಾಗಿದ್ದಾರೆ ಬಳ್ಳಾರಿಗೆ. ಒಂದು ರಾತ್ರಿ ಕಳೆಯೋದ್ರೊಳಗಡೆ ಈ ಒಂದು ಹೊಸ ನಂಬರ್ ಇಡೀ ರಾಜ್ಯದ ಅವರ ಅಂಧಾಭಿಮಾನಿಗಳ ವಿಚಾರದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅದರ ಪರ ವಿರೋಧಗಳು ಕೂಡ ಸಾಕಷ್ಟು ವ್ಯಕ್ತ ಆಗ್ತಾ ಇದಾವೆ. ಒಂದ್ ಕಡೆ ಅಮ್ಮ ಅಂಧಾಭಿಮಾನಿಗಳು darshan ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಬಹುತೇಕ ಒಂದ್ 70% ಜನ ರಾಜ್ಯದ ಜನ ಒಬ್ಬ ಕೊಲೆ ಆರೋಪಿಗೆ ಇಷ್ಟರ ಪ್ರಮಾಣದಲ್ಲಿ ಅಭಿಮಾನ ಮೆರೆಯುವಂಥದ್ದು ಸರಿ ಇಲ್ಲ. ತಮ್ಮ ತಮ್ಮ ವಿಚಾರದಲ್ಲೇ ತಮ್ಮ ಮನೆಯ ತಂದೆ ತಾಯಿಗಳನ್ನ ಹೀರೋ ಹೀರೋಯಿನ್ ಆಗಿ ನೋಡಿ ಇಂತಹ ಕೊಲೆಗಾರನಿಗೆ ನಿಮ್ಮ ಒಂದು ಸಪೋರ್ಟ್ ಬೇಕಿತ್ತ ಎನ್ನುವಂತ ಪ್ರಶ್ನೆಗಳು ಕೂಡ ಸಾಕಷ್ಟು ಆ ಒಂದು ವೈರಲ್ ಆಗ್ತಿರುವಂತಹ ಫೋಟೋಗಳಿಗೆ, ವಿಡಿಯೋಗಳಿಗೆ ಕಮೆಂಟ್ಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. Hemakumar.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ನಾನು ತೋರಿಸ್ಬಿಟ್ರಲ್ಲ, ಇನ್ನು ಸಾಕು ಅನ್ನಿಸ್ಬಿಟ್ಟಿದೆ ಬೇಡ, ಇದಕ್ಕಿಂತ ಇನ್ನೇನು ಬೇಡ ಅನ್ನೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.